ಇಂದಿನ ಕಾಲಘಟ್ಟ ಒಳ್ಳೆಯವರಿಗಲ್ಲ ಅಂತ ಸ್ಪಷ್ಟವಾಗಿ ಕಾಣ್ತದೆ. ಆ ಒಳ್ಳೆಯವರ ಕಾಲಘಟ್ಟ ಬರುವುದಕ್ಕೆ ನಾವು ಹೀಗೆ ಮೌನವಾಗಿಯೇ ಇರಬೇಕು. ನನ್ನ ಪ್ರಕಾರ ನಾವು ಆರ್ಭಟಿಸಿ ಬೊಬ್ಬೆ ಹೊಡೆದು ನಾವು ಖಡ್ಗ ಹಿಡಿತೇವೆ, ನಾವು ಅವರ ವಿರುದ್ಧ ಮಾತಾಡ್ತೇವೆ ಅನ್ನೋದಕ್ಕೆ ಏನೂ ಅರ್ಥ ಇಲ್ಲ. ನಾನು ಬಾಲ್ಯದಿಂದ ನನ್ನ ತಂದೆಯಿಂದ ಕಲಿತ ಪಾಠ ಅದು. ಯಾರೇ ಏನೇ ಮಾತಾಡಿದರೂ, ಯಾರೇ ಏನೇ ವಿರೋಧ ಮಾಡಿದರೂ ಕಾರ್ಯದಿಂದ ಸುಮ್ಮನೆ ಕೆಲಸ ಮಾಡು, ಅದು ಒಂದಲ್ಲ ಒಂದು ದಿನ ತಿಳಿಯುತ್ತದೆ, ಮುಟ್ತದೆ. ಇದು ನಮ್ಮ ದಾರಿ. ನಾವು ಈ ಮೌನದಲ್ಲಿ ನಮ್ಮ ಕಾರ್ಯಗಳ ಮೂಲಕ ಮಾಡಿ ತೋರಿಸಬೇಕಾದ ಕೆಲಸ ಅಗಾಧವಾಗಿದೆ. ಅದು ನಾವು ಬೀದಿಗಿಳಿಯುವ ಹೋರಾಟ ಖಂಡಿತ ಅಲ್ಲ. ಬೀದಿಗಿಳಿಯುವ ಹೋರಾಟದಲ್ಲಿ ನನಗೆ ನಂಬಿಕೆ ಕೂಡ ಇಲ್ಲ, ನಮಗೆ ಯಾರಿಗೂ ನಂಬಿಕೆ ಇಲ್ಲ, ನಮ್ಮ ಅಪ್ಪಯ್ಯನಿಗೂ ಇರಲಿಲ್ಲ. ಸಾಕ್ಷಾತ್ ಇವತ್ತು ಸಿದ್ದೇಶ್ವರ ಶ್ರೀಗಳ ಒಬ್ಬ ಶಿಷ್ಯರು ಆಗಿ ಬಂದವರಿದ್ದಾರೆ. ಅಪ್ಪ ಅವರಿಗೂ ಕೂಡ ಅಂಥ ಗಲಾಟೆಗಳಲ್ಲಿ ಯೋಧರ ಹಾಗೆ ಯುದ್ಧ ಮಾಡೋದ್ರಲ್ಲಿ ನಂಬಿಕೆ ಇರಲಿಲ್ಲ. ಹಾಗಾಗಿ ಇದೊಂದು ಮೌನವಾದ ಪ್ರತಿಭಟನೆಯ ಭಾಗ ಅಂತ ನಾನು ಯಾಕೆ ನಿಮಗೆ ಹೇಳಿದೆ ಅಂದರೆ, ಒಬ್ಬ ಪ್ರಹ್ಲಾದ ನಿನ್ನೆಯ ದಿನ ಮಹಾನರಸಿಂಹ ಅವತಾರವನ್ನು ನೋಡಿದವರಿದ್ದವರಿಗೆ ಗೊತ್ತಾಗತ್ತೆ, ಒಬ್ಬ ಪ್ರಹ್ಲಾದ ಯಾವ ಪ್ರತಿಭಟನೆಯನ್ನು ಮಾಡಿಲ್ಲ. ಆದರೆ ಎಲ್ಲ ಪ್ರತಿಭಟನೆಗಳಿಗೂ ಗಾಢವಾಗಿ ಅಂತರಂಗದಲ್ಲಿ ಒಂದು ನಿರಂತರವಾದ ನಂಬಿಕೆ ನನಗೆ ಕಾಣ್ತದೆ. ಹಿಂದೂ ಧರ್ಮದಲ್ಲಿ ಆಚರಣೆ ಇರಲಿ, ಮತ್ತೊಂದಿರಲಿ, ಧರ್ಮಕ್ಕೆ ಸಂಬಂಧಪಟ್ಟ ದೇವಸ್ಥಾನಗಳಿರಲಿ, ಎಲ್ಲ ಎಲ್ಲವೂ ನಾಶವಾದರೂ ಹಿಂದೂ ಧರ್ಮ ಯಾಕೆ ಉಳಿದಿದೆ ಅಂದರೆ ಗಾಢ ನಂಬಿಕೆ. ನಮ್ಮಲ್ಲಿ ಇರಬೇಕಾದ ಅಂತರಂಗದ ಗಾಢ ನಂಬಿಕೆ ಒಂದೇ ನಮ್ಮನ್ನು ಕಡೆ ತನಕ ಕಾಯ್ತದೆ ಅನ್ನುವ ಮುಖ್ಯ ಅಡಿಪಾಯದ ನಂಬಿಕೆಯ ಸ್ರೋತವನ್ನು ಇಟ್ಟುಕೊಂಡು ನಾನು ತಮ್ಮಲ್ಲಿ ಅರಿಕೆ ಮಾಡಿಕೊಳ್ಳೋದು. ನಮ್ಮ ಒಳಗೊಂದು ಗಾಢ ನಂಬಿಕೆ ಇದೆ. ಜಗತ್ತು ಎಷ್ಟು ವಿನಾಶದ ಕಡೆಗೆ ಪ್ರಯತ್ನ ಪಟ್ಟರೂ ಪ್ರಹ್ಲಾದನಿಗೆ ಕಟ್ಟ ಕಡೆಯವರೆಗೂ ಏನೂ ಮಾಡಲಾಗದ ಮತ್ತು ಎಲ್ಲವನ್ನೂ ಮಾಡಿದ್ದೇನೆ ಅಂತ ಭಾವಿಸುವ ಹಿರಣ್ಯಕಶಿಪು ತನ್ನ ಆ ಕ್ರೋಧದ ಉತ್ತುಂಗದಲ್ಲಿರುವಾಗ ಯಾವುದು ಒಂದು ತನ್ನ ಶಕ್ತಿಯನ್ನು ಪ್ರದರ್ಶಿಸಿ ಅವನನ್ನು ನಿರ್ನಾಮ ಮಾಡಿತಲ್ಲ, ಅಂಥದ್ದೊಂದು ಆಗಿಯೇ ಆಗ್ತದೆ ಅನ್ನುವ ಗಾಢ ನಂಬಿಕೆಯ ಜೊತೆಗೆ ನಾನು ಇವತ್ತಿನ ಗಣೇಶ ದರ್ಶನವನ್ನು ಪ್ರಾರಂಭ ಮಾಡ್ತೀನಿ. ಗಣೇಶ ಅಂದರೆ ವಿಘ್ನ ನಿವಾರಕ. ಕಾಲಘಟ್ಟದ ದೃಷ್ಟಿಯಿಂದ ದೇವಸ್ಥಾನಗಳು, ಕಾಲಘಟ್ಟದ ದೃಷ್ಟಿಯಿಂದ ಧರ್ಮ ಮುಖಂಡರು, ಕಾಲಘಟ್ಟದ ದೃಷ್ಟಿಯಿಂದ ಅನೇಕ ಅನೇಕ ಮಠ ಮಾನ್ಯರು, ಸ್ವಾಮೀಜಿಗಳು, ಯಾವ ಭಕ್ತರು ಯಾರೂ ಖುಷಿಯಲ್ಲಿಲ್ಲ. ಗಮನಿಸಿ, ಇವರು ಯಾರೂ ಖುಷಿಯಲ್ಲಿಲ್ಲ. ಇವರು ಖುಷಿಯಲ್ಲಿಲ್ಲದೆ ಇದ್ದರೆ ದೇಶ ಖುಷಿಯಲ್ಲಿರುವುದಿಲ್ಲ ಅನ್ನುವುದು ಧರ್ಮಶಾಸ್ತ್ರ ಹೇಳಿದ ಮಾತು. ಅಂಥದೆಲ್ಲ ವಿಘಟನೆಗಳು, ದು ಒಂದಷ್ಟು ನಮ್ಮ ಮೇಲೆ ಮಾಡ್ತಾ ಇರುವ ದಾಳಿಗಳು, ದುರಂತಗಳು, ಇವುಗಳನ್ನೆಲ್ಲವನ್ನು ಕೂಡ ಮನಸ್ಸಿನಲ್ಲಿಟ್ಟುಕೊಂಡು ಎಷ್ಟು ಒದೀತಿರೋ ಒದಿರಿ, ಎಷ್ಟು ಹೊಡೀತಿರೋ ಹೊಡೀರಿ, ಈ ದೇಹ ನಾಶವಾಗುವಂಥದ್ದು. ಇದರೊಳಗಿನ ನಂಬಿಕೆ ಆತ್ಮದಲ್ಲಿ ಗಾಢವಾಗಿ ಇರ್ತದೆ, ಇದ್ದೇ ಇರ್ತದೆ, ಅದು ಎಲ್ಲಿಗೂ ಹೋಗಲ್ಲ ಅನ್ನುವ ಪೂರ್ಣ ಭರವಸೆಯ ಜೊತೆಗೆ ಅಪ್ಪಯ್ಯನನ್ನು ನೆನೆದು ನಮಸ್ಕರಿಸಿ ಗಣೇಶ ದರ್ಶನದ ಪರಿಕಲ್ಪನೆಗೆ ಬಂದಿರುವ ನಾಲ್ಕು ಜನ ಗಣ್ಯಮಾನ್ಯರನ್ನು ನಾನು ಪ್ರಾಸ್ತಾವಿಕವಾಗಿ ಪರಿಚಯ ಮಾಡ್ತೀನಿ.
ಅವರು ಒಬ್ಬೊಬ್ಬರು ಅವರವರ ಮಟ್ಟಕ್ಕೆ ತಮ್ಮ ತಮ್ಮ ಸಾಧನೆಯಲ್ಲಿ ದಾರಿ ನಡೆಯುವವರು. ಹಾಗಾಗಿ ಪ್ರತಿಯೊಬ್ಬರೂ ಕೂಡ ನಾವು ಎಲ್ಲರೂ ಈ ಜಗತ್ತಿನಲ್ಲಿ ಯಾವುದೋ ಒಂದು ದೊಡ್ಡದು ಇದೆ, ಅದರ ಕಡೆಗೆ ನಡೆಯುವ ಹಂಬಲದವರು, ಹಸಿವುಳ್ಳವರು. ಪ್ರತಿಯೊಬ್ಬರಿಗೂ ತಾವು ಸಣ್ಣವರು ದೊಡ್ಡವರಲ್ಲ ಅನ್ನುವ ಭಾವವೇ ಇದೆ. ಅದೇ ಅವರನ್ನು ದೊಡ್ಡದು ಕೂಡ ಮಾಡಿದೆ. ಇಂದಿನ ದಿನ ನಮ್ಮ ಜೊತೆಗೆ ಜಗದ್ಗುರುಗಳಾದ ಗದಗದ, ನನಗೆ ಅವರನ್ನು ಹಾಗೆ ಹೇಳುವಾಗ ಮತ್ತೆ ನನಗೆ ನೆನಪಾಗುವುದು ಅವರು ಕೈವಲ್ಯಾನಂದರು ಅಂತ ಬಹಳ ನಮಗೆಲ್ಲ ಆಪ್ತರು. ಹೇಗೆ ಅಂತಂದರೆ, ಅವರು ಸದಾಶಿವಾನಂದ ಮಹಾಸ್ವಾಮಿಗಳಾಗಿ ಜಗದ್ಗುರುಗಳಾಗಿ ಗದಗದ ಪೀಠವನ್ನು ಅಲಂಕರಿಸುವುದಕ್ಕೆ ಮೊದಲು ಪರಮಪೂಜ್ಯ ಸಿದ್ಧೇಶ್ವರ ಶ್ರೀಗಳ ನೇರ ಶಿಷ್ಯರು. ಹನ್ನೆರಡು ವರ್ಷಗಳ ಕಾಲ ಅವರ ಮುಖಾಂತರ, ಅವರ ಮುಖತಃ ಅಲ್ಲಿ ಅವರ ಪಾದ ಸಾನ್ನಿಧ್ಯದಲ್ಲಿ ಕುಳಿತು ಎಷ್ಟೊಂದು ಆ ಜ್ಞಾನಧಾರೆಯನ್ನು ಸ್ವೀಕಾರ ಮಾಡಿದವರು. ಅನೇಕರು ಪಾದ ಸಾನ್ನಿಧ್ಯದಲ್ಲಿ ಕೂತ್ಕೊಳ್ತಾರೆ, ಒಟ್ಟಿಗೆ ಇರ್ತಾರೆ, ಅವ್ರ ಜೊತೆಗೇನೆ ಊಟ ಮಾಡಿರ್ತಾರೆ, ಅವ್ರ ಜೊತೆಗೆ ಬೆನ್ನಲ್ಲಿರ್ತಾರೆ. ಆದರೆ ಕೆಲವರಿಗೆ ಮಾತ್ರ ಅನುಗ್ರಹ ರೂಪವಾಗಿ ದರ್ಶನದ ಸಾಧ್ಯತೆಗಳು ಅಥವಾ ಆ ಋಷಿಗಳ ಕಾರುಣ್ಯದಿಂದ ವಿಶೇಷ ಒಂದು ವಲಯವೋ ನಿರ್ಮಾಣ ಆಗ್ತದೆ. ನಾನು ಮುಖಸ್ತುತಿ ಮಾಡುವುದಲ್ಲ, ಪರಮಪೂಜ್ಯ ಸಿದ್ಧೇಶ್ವರ ಶ್ರೀಗಳನ್ನು ನಾವೀಗ ನೆನೆಯುವಾಗ ಒಂದಿಬ್ಬರು ಮೂವರು ನಮ್ಮ ಕಣ್ಮುಂದೆ ಇವರು ಅಪ್ಪ ಅವರನ್ನು ಚೆನ್ನಾಗಿ ಗ್ರಹಿಸಿದ್ದಾರೆ, ಅಪ್ಪ ಅವರ ಹತ್ರ ಇದ್ದದ್ದನ್ನು ಎಲ್ಲೋ ಇವರೊಳಗೂ ದಾಟಿಸ್ಕೊಂಡಿದ್ದಾರೆ ಅಂತ ಪಕ್ಕಾ ನಮಗೆ ಪಡಿ ಮೂಡಿಸುವ ಹಾಗೆ ಇರುವವರು ಶ್ರೀ ಸ್ವಾಮಿಗಳು. ಯಾವ ಅರ್ಥದಲ್ಲಿ ಅಂತ ನೀವು ಕೇಳಬೇಕು ಅಂತಿದ್ರೆ ಒಮ್ಮೆ ಒಂದೆರಡು ಬಾರಿ ಅವರ ಜೊತೆಗೆ ಕೂತ್ಕೊಳ್ಳಿ, ನಾನು ಹೆಚ್ಚು ಹೇಳೋದಿಲ್ಲ. ಪರಮ ಪೂಜ್ಯರು ತನ್ನ ಬದುಕನ್ನು, ನಡೆಯನ್ನು, ನುಡಿಯನ್ನು, ಆಚರಣೆಯನ್ನು, ಧರ್ಮಶಾಸ್ತ್ರಕ್ಕೆ ಸಂಬಂಧಪಟ್ಟ ಕಟಿಬದ್ಧ ನಿಲುವುಗಳನ್ನು ಎಲ್ಲವನ್ನೂ ಮಾಡುವಾಗ ಅಪ್ಪವರು ಬೆನ್ನಿಗಿದ್ದಾರೆ. ಅವರು ಯಾವ ನಡೆಯಲೂ ಅದನ್ನು ಬಿಟ್ಟಿಲ್ಲ ಅವರು. ಆ ಅರ್ಥದಲ್ಲಿ ಪರಮಪೂಜ್ಯ ಸಿದ್ಧೇಶ್ವರ ಶ್ರೀಗಳಿಗೆ ಬಹಳ ನಿಕಟರು ಅನ್ನಿಸುವ ಮತ್ತು ನಮಗೆಲ್ಲೋ ಉತ್ತರದ ಆಶಾಕಿರಣವಾಗಿ ಕಾಣುವ ಪರಮಪೂಜ್ಯ ಶ್ರೀ ಸದಾಶಿವಾನಂದ ಮಹಾಸ್ವಾಮಿಗಳನ್ನು ನಾನು ತುಂಬ ಭಕ್ತಿಪೂರ್ವಕವಾಗಿ ನಮ್ಮ ತೋಟಕ್ಕೆ ಮತ್ತು ನಿಮ್ಮೆಲ್ಲರ ಪರವಾಗಿ ಆಮಂತ್ರಿಸ್ತೇನೆ. ಅವರನ್ನು ಈ ನಿರ್ದಿಷ್ಟ ಪರಿಕಲ್ಪನೆಗೆ ಕರೆಯುವುದಕ್ಕೆ ಮುಖ್ಯ ಕಾರಣ ಏನು ಅಂತಂದರೆ, ಪೂಜ್ಯರು ಗದಗನಲ್ಲಿ ಸ್ವಾಮಿಗಳಾಗುವ ಹಿನ್ನೆಲೆಯಲ್ಲಿದ್ದಾಗ ಮತ್ತು ಈಗ ಅಲ್ಲಿ ಅನೂಚಾನವಾಗಿ ಆ ಸ್ವಾಮಿತ್ವವನ್ನು ನಡೆಸಿಕೊಂಡು ಬರುವ ಈ ವೇಳೆಯಲ್ಲಿ ಅವರು ನಿರಂತರವಾಗಿ ಒಂದು ದೊಡ್ಡ ಜಾಗೃತಿಯನ್ನು ಗಣಪತಿಯ ವಿಷಯವಾಗಿ ಮಾಡಿಕೊಂಡು ಬಂದಿದ್ದಾರೆ. ಅದು ಏನು ಅಂದರೆ, ಯಾರೆಲ್ಲ ಪಿ ಒ ಪಿ ಗಣಪತಿ ಇಡೋದು, ಬಣ್ಣದ ಗಣಪತಿ ಇಡೋದು ಅಂಥವ್ರನ್ನೆಲ್ಲ ಹೋಗಿ ಸಾರ್ವಜನಿಕ ಗಣಪತಿಯ ಸ್ಥಳಗಳಲ್ಲಿ ಒಂದು ಅವರ ಮುಖತಃ ಭೇಟಿ ಮಾಡಿ ಅವರಿಗೆ ಮನವರಿಕೆ ಮಾಡಿಸಿ ಮಣ್ಣಿನ ಗಣಪತಿಯನ್ನೇ ಮಾಡಿ ಅನ್ನೋದನ್ನು ಕಳೆದ ಎಷ್ಟೋ ವರ್ಷಗಳಿಂದ ಗದಗಿನಾದ್ಯಂತ ನಡೆಸ್ಕೊಂಡು ಬಂದಿದ್ದಾರೆ. ಇವತ್ತಿಗೂ ಕೂಡ ಆ ಎಚ್ಚರಿಕೆಯನ್ನು ಯಾರೋ ಒಬ್ಬ ಹೊಸ ಗಣಪತಿ ಇಡುವವರು ಪಿ ಒ ಪಿ ಇದ್ದೋ ಮತ್ಯಾವುದೋ ಗಣಪತಿ ಇಟ್ಟರೆ ಅವರು ವೈಯಕ್ತಿಕ ಹೋಗಿ ಅದನ್ನು ಎಲ್ಲ ಹಾಗೆ ಮಾಡಬೇಡಿ ಅಂತ ಮತ್ತೆ ಬೇರೆ ಥರದ ಎಚ್ಚರಿಕೆ ಮುಖಾಂತರ ಮಣ್ಣಿನ ಗಣಪತಿಯನ್ನಾಗಿ ಪರಿವರ್ತಿಸಿದವರು. ಅಂಥದ್ದೊಂದು ಪರಿಸರದ ಕಾಳಜಿ ಕೂಡ ಅಪ್ಪ ಅವರಿಂದ ಪಡೆದಿರುವ ಪರಮ ಪೂಜ್ಯರನ್ನು ಇನ್ನೂ ಬಹಳ ಮುಖ್ಯ ಕಾರಣ ಅಂದರೆ, ಒಮ್ಮೆ ಸಿದ್ದೇಶ್ವರ ಅಪ್ಪ ಅವರನ್ನು ಒಬ್ಬರು ಸಂದರ್ಶಕರು ಬಂದು ನಮಗೆ ಗಣಪತಿ ಬಗ್ಗೆ ಮಾತಾಡಬೇಕ್ರಿ ಅಂತ ಕೇಳ್ಕೊಳ್ತಾರೆ. ಅಪ್ಪ ಅವರು ಹೇಳ್ತಾರೆ, ಇದ್ರ ಬಗ್ಗೆ ನನಗಿನ್ನ ಇವರು ಚಲೋ ಮಾತಾಡ್ತಾರೆ, ಇವ್ರ ಹತ್ರ ಕೇಳಿ ಅಂತ ಈ ಸ್ವಾಮಿಗಳನ್ನು ತೋರಿಸ್ತಾರೆ. ಈ ಎಲ್ಲ ಅರ್ಥದಲ್ಲಿ ಪರಮ ಪೂಜ್ಯರು ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ ಅಂತ ನಾನು ಭಾವಿಸ್ತಾ, ನಮ್ಮ ಇಷ್ಟು ಕಾರ್ಯಕ್ರಮದ ಅವರ ಅಧ್ಯಕ್ಷತೆ, ಆಶೀರ್ವಚನ ಅನ್ನೋದು ನಾವು ಎಷ್ಟೋ ಸಾರಿ ಫಾರ್ಮ್ಯಾಲಿಟಿ ಅಂತ ಹಾಕ್ಕೊಂಡ ಹಾಗೆ, ಯಾಕೆಂದರೆ ಅವರು ನಮಗೆ ತುಂಬ ನಿಕಟರು. ನಮ್ಮ ತೋಟದ ಪ್ರತಿ ಗಿಡ ಮರಗಳಿಗೆ ಸಂವೇದನೆಯನ್ನು ಕೊಟ್ಟುಕೊಂಡು ನಮ್ಮನ್ನು, ಓ ಇದು ಚೆನ್ನಾಗಿದೆ, ಇದನ್ನು ಹಾಗೆ ಮಾಡಿದ್ದೀರಾ, ಇದು ಬೆಳೆದಿದೆ ಅಂತ ನೋಡುವ ಒಂದು ಆಪ್ತ ಭಾವ ಕೂಡ ಅವರ ನಮ್ಮ ಜೊತೆಗೆ ಅವರು ಇಟ್ಕೊಂಡಿದ್ದಾರೆ. ಅಂತ ಸ್ವಾಮಿಗಳನ್ನು ನಾನು ಮತ್ತೊಮ್ಮೆ ಈ ಗಣೇಶ ಪರಿಕಲ್ಪನೆಯ ಕಾರಣಕ್ಕೂ ಕೂಡ ಬಹಳ ಮುಖ್ಯವಾಗಿ ಗೌರವದಿಂದ ಆಮಂತ್ರಿಸ್ತೇನೆ. ನಮ್ಮ ಇನ್ನೊಬ್ಬರು ಅತಿಥಿಗಳು ಶ್ರೀ ಮಲ್ಲೇಪುರಂ ಜಿ ವೆಂಕಟೇಶ್. ಬಹಳ ಜನರಿಗೆ ಈ ಸಾರಿ ಕಳೆದ ಎಷ್ಟೋ ಎರಡು ಮೂರು ಕಾರ್ಯಕ್ರಮಗಳನ್ನು ಜಮಖಂಡಿಯಲ್ಲಿ ಮಾಡಿದ್ದಾರೆ ಅಂತ ಇತ್ತೀಚಿನ ದಿನಗಳಲ್ಲಿ ಶ್ರೀ ಗುಡುಗುಂಟಿಯವರ ಮೂರು ಕಾರ್ಯಕ್ರಮಗಳಲ್ಲಿ ಅವರು ಭಾಗವಹಿಸಿದ್ದಾರೆ. ಅನೇಕರಿಗೆ ಅವರು ಈಗ ಈ ಭಾಗಕ್ಕೆ ಬಹಳ ಪರಿಚಿತರು. ನಾನು ವೈಯಕ್ತಿಕವಾಗಿ ಅವರ ಬಗ್ಗೆ ಹೇಳಬೇಕಾದದ್ದು, ಮಲ್ಲೇಪುರಂ ಜಿ ವೆಂಕಟೇಶ್ ಅಂತಂದರೆ ನಮಗೆ ಪಿತೃ ಸದೃಶರು. ಒಬ್ಬ ಅಪ್ಪ ಹೇಗೆ ಮಕ್ಕಳನ್ನು ಹೀಗೆ ಹೋಗು, ಹೀಗೆ ಹೋಗಬೇಡ, ಇದು ತಪ್ಪು, ಇದು ಸರಿ ಅಂತ ಕೆಲವರು ಹೇಳಿ ಗೈಡ್ ಮಾಡ್ತಾರೆ. ಕೆಲವರು ಏನೂ ಹೇಳಲ್ಲ, ಮೌನವಾಗಿ ಬೆನ್ನಿಗೆ ನಿಂತು ಚೆನ್ನಾಗಿ ನಡೀತಿದ್ರೆ ಚೆನ್ನಾಗಿ ನಡೀತಾರೆ ಅನ್ನುವ ಖಚಿತ ಭರವಸೆ ಜೊತೆಗೆ ಬರ್ತಾರೆ, ನಡೆಸ್ಕೊಂಡು ಹೋಗ್ತಾರಲ್ಲ, ಆ ಥರ ನಡೆಸ್ತಾ ಇರುವವರು ನಮ್ಮನ್ನು. ಬನ್ನಂಜೆ ಗೋವಿಂದಾಚಾರ್ಯ ಪ್ರತಿಷ್ಠಾನ ಅಂತ ಬೆಂಗಳೂರಿನಲ್ಲಿ ನಮ್ಮ ಸಂಸ್ಥೆ, ಅಲ್ಲಿ ಕೂಡ ಮತ್ತು ಇಲ್ಲಿ ಇಲ್ಲಿಗೆ ನೀವು ಅವರನ್ನು, ಇದು ಮೂರನೆಯ ಬಾರಿ ನಾವು ಅವರನ್ನು ಕರೀತಾ ಇರೋದು. ಪ್ರಥಮ ಎರಡು ಸಾವಿರದ ಎರಡರಲ್ಲಿ ಅಲ್ಲಮನ ಮೇಲೆ ಮಾತಾಡೋದಕ್ಕೆ ಬಂದಿದ್ದರು ಅವರು. ಆ ಬಳಿಕ ಹದಿನಾರು ಹದಿನೇಳು ಈ ಅವಧಿಯಲ್ಲಿ ಅಥವಾ ಇದು ಅದೇ ಉದ್ಘಾಟನೆ ಆದ ಹೊಸದರಲ್ಲಿ ಬಂದಿದ್ದರು. ಆಗ ಬಂದವರು ನಾನು ಅವರಿಗೆ ಇಷ್ಟವಾಗದಿದ್ದರೂ ಹೇಳಬೇಕು, ಯಾಕಂದರೆ ಕೊಟ್ಟವರು ಮರೀಬೇಕು, ತೆಗೆದುಕೊಂಡವರು ಮರೆಯಬಾರದು.
ಅವರು ಸುಮಾರು ತಿಂಗಳಿಗೆ ಹತ್ತು ಸಾವಿರದ ಹಾಗೆ ಕೆಲವು ವರ್ಷ ಈ ಪ್ರತಿಷ್ಠಾನಕ್ಕೆ ಇಲ್ಲಿಗೆ ಬಂದಂದಿನಿಂದ ಹಣ ಹಾಕೋತಾ ಬಂದಿದ್ದರು. ಹಾಗಾಗಿ ಅಂಥ ಒಂದು ಈ ಕೆಲಸ ಕಾರ್ಯಗಳನ್ನು ನೋಡಿ, ಇಲ್ಲಿ ನಡೀತಾ ಇರುವ ಬೇರೆ ಬೇರೆ ನಮ್ಮ ವೈಯಕ್ತಿಕ ಧಾರ್ಷ್ಟ್ಯಗಳು ಬೇರೆ ಬೇರೆ ನಾವು ಹಮ್ಮಿಕೊಳ್ತೀವಲ್ಲ, ನಮ್ಮ ಧಾರ್ಷ್ಟ್ಯ ಅಂತ ಯಾಕೆ ಹೇಳೋದು ಅಂತಂದರೆ ನಾವು ಕೆಲವು ಅಳತೆ ಮೀರಿ ಎಲ್ಲ ಕೆಲಸ ಮಾಡ್ತೀವಿ, ಅದನ್ನೆಲ್ಲ ನೋಡಿ ತನ್ನದು ಒಂದು ಸಹಾಯ ಅಂತ ನಮ್ಮನ್ನು ಕಾದವರು. ಇದಲ್ಲದೆ ಸತ್ಯಕಾಮರನ್ನು ಬಲ್ಲವರು, ಬನ್ನಂಜೆ ಗೋವಿಂದಾಚಾರ್ಯರನ್ನು ಬಲ್ಲವರು, ನನಗೆ ಪಿ ಎಚ್ ಡಿ ಮಾಡುವಾಗ ಸಾಕ್ಷಾತ್ ಮಾರ್ಗದರ್ಶಕರು. ಎಲ್ಲದರ ಕಾರಣವಾಗಿ ಮತ್ತು ನಾವು ಹಿರಿಯರಿಗೆ ಗೌರವ ಸಲ್ಲಿಸೋದು ಅಂತ ನಿನ್ನೆ ದಿನ ಒಂದು ಹೋಮ ಇಟ್ಕೊಳ್ತೀವಿ. ನಮ್ಮನ್ನು ಸಲಹಿದ, ನಮಗೆ ಪಿತೃ ಸದೃಶರೋ ಮಾತೃ ಸದೃಶರೋ ಆಗಿ ಇದ್ದವರನ್ನೆಲ್ಲ ನಮಗೆ ಬೇರೆ ದಾರಿ ಗೊತ್ತಿಲ್ಲ, ಅವರಿಗೆ ಹೇಗೆ ನಮ್ಮ ಗೌರವವನ್ನು ಸಲ್ಲಿಸೋದು ಅಂತ. ಅದಕ್ಕಾಗಿ ನಾವು ಅವರಿಗೆ ಆಯುಷ್ಯ ಹೋಮ, ಆರೋಗ್ಯ ಹೋಮ, ಅಥವಾ ಕೆಲವರಿಗೆ ಎಪ್ಪತ್ತು ಆಗಿದ್ದರೆ ಭೀಮರಥ, ಅಥವಾ ಇನ್ನೊಂದು ಎಂಬತ್ತಾಗಿದ್ದರೆ ಕೆಲವೊಮ್ಮೆ ನಾವು ಈ ಬಸವರಾಜ್ ಪಾಟೀಲ್ ಸೇಡಂ, ಗೋವಿಂದಾಚಾರ್ಯ ಇವರುಗಳಿಗೆಲ್ಲ ನಾವು ಸಹಸ್ರಚಂದ್ರ ದರ್ಶನ ಎಲ್ಲ ಮಾಡಿಸಿದ್ವಿ. ಕಾರಣ ಇಷ್ಟೇ, ಅವರು ರಾಷ್ಟ್ರಕ್ಕೆ ಮಾಡಿದ ಸೇವೆ, ಸಮಾಜಕ್ಕೆ ಮಾಡಿದ ಸೇವೆ, ನಮ್ಮನ್ನು ಒಂದು ಕುಟುಂಬವಾಗಿ ಕೆಲವು ಸಲಹಿದ ಆ ಹಿರಿತನ, ಆ ಗೌರವ, ಅವರು ಇಟ್ಟ ಪ್ರೀತಿ, ಅದಕ್ಕೆ ನಾವು ಮಕ್ಕಳಾಗಿ ಏನು ಸಲ್ಲಿಸಬಹುದು ನಮಗೆ ಗೊತ್ತಿಲ್ಲ. ನಮಗೆ ಗೊತ್ತಿರುವ ಭಾಷೆಯಲ್ಲಿ ನಾವೊಂದು ಗೌರವ ಸಂದಾಯ ಅಥವಾ ಋಣ ಸಂದಾಯವೋ, ಹಿರಿಯರ ಆಶೀರ್ವಾದ ಪಡೆಯುವ ಕೆಲಸವೋ ಏನನ್ನೋ ಒಂದು ಸಣ್ಣ ಕೈಂಕರ್ಯದ ಹಾಗೆ ಇಲ್ಲಿ ಮಾಡಿದ್ದೇವೆ. ಅಂತ ನಿನ್ನೆ ದಿನ ಮಾಡಿದ ಹೋಮಕ್ಕೆ ಮಲ್ಲೇಪುರಮನ್ನು ಕೂಡ ನಾವು ಕರೆದು ಆ ಗೌರವವನ್ನು ಅವರು ಸ್ವೀಕರಿಸಿ ನಮ್ಮನ್ನು ಆಶೀರ್ವದಿಸಿದ್ದಾರೆ. ಅದೆಲ್ಲದರ ಕಾರಣವಾಗಿ ಅವರಿವತ್ತು ನಮ್ಮ ಜೊತೆಗಿದ್ದಾರೆ. ಅವರು ದಂಪತಿಗಳ ಸಹಿತವಾಗಿ ಬಂದಿದ್ದಾರೆ. ನಾನು ಅವರನ್ನು ಕೂಡ ತುಂಬ ಪ್ರೀತಿಯಿಂದ ಮತ್ತು ಅತ್ಯಂತ ಭಕ್ತಿಯಿಂದ ನಮ್ಮ ಇಡೀ ತೋಟದ ಪರವಾಗಿ ನಿಮ್ಮನ್ನು ಸ್ವಾಗತಿಸ್ತೇನೆ. ಇಲ್ಲಿ ಒಬ್ಬರು ಆದರ್ಶ ಗೋಖಲೆ ಮತ್ತು ಅಕ್ಷಯ ಗೋಖಲೆ ಅಂತ ಇದ್ದಾರೆ. ನೀವು ಇವರಿಬ್ಬರ ಹೆಸರನ್ನು ಸ್ವಲ್ಪ ರಾಷ್ಟ್ರೀಯ ಭಾವ, ಆಮೇಲೆ ರಾಷ್ಟ್ರಪ್ರೇಮ, ಸನಾತನ ಧರ್ಮ ಈ ವಿಷಯಗಳಾಗಿ ಒಲವುಳ್ಳವರಾಗಿದ್ದರೆ ಅವರನ್ನು ಬಹಳ ಬಾರಿ ಕೇಳಿರ್ತೀರಿ. ತಮ್ಮ ಇಬ್ಬರೂ ಕೂಡ ಅಣ್ಣ ತಂಗಿಯರು ತಮ್ಮ ಉಪನ್ಯಾಸದ ವೃತ್ತಿಯನ್ನು ಒಂದು ಭಾಗವಾಗಿಟ್ಟುಕೊಂಡು ಆ ಉಪನ್ಯಾಸಕ ವೃತ್ತಿಯ ಒಳಗೆ ಕಾರ್ಕಳದಲ್ಲಿ ಉಪನ್ಯಾಸಕರು, ಒಬ್ಬರು ಮಂಗಳೂರಿನಲ್ಲಿ ಉಪನ್ಯಾಸಕರು. ಅವರು ಒಂದು ಉಪನ್ಯಾಸ ತಮ್ಮ ವೃತ್ತಿಯ ಭಾಗವಾದರೆ ಅದನ್ನು ಮೀರಿದ ಇನ್ನೊಂದು ಕೈಂಕರ್ಯದ ಭಾಗವಾಗಿ ರಾಷ್ಟ್ರಪ್ರೇಮ, ರಾಷ್ಟ್ರದ ಕುರಿತಾದಂತಹ ಅನೇಕ ಈ ಥರದ ಎಚ್ಚರ ಮೂಡಿಸುವ ಯಾವುದಾದರೂ ಕೆಲಸಗಳಿಗೆ ಶನಿವಾರ ಭಾನುವಾರ ಇದ್ದರೆ ಖಂಡಿತ ಬರ್ತಾರೆ. ಅದನ್ನು ಅವರು ನನಗೆ ಹೇಳಿದರು. ಬೇರೆ ದಿವಸ ಮತ್ತು ಕಾಲೇಜಿನ ವಿದ್ಯಾರ್ಥಿಗಳಿಗೆ ತೊಂದರೆ ಆಗಬಾರ್ದು ಅನ್ನುವ ಕಾರಣಕ್ಕಾಗಿ. ಪುಣ್ಯವಶಾತ್ ಹಬ್ಬ, ಹಬ್ಬ ಆದಾಗ ಇನ್ನೊಂದು ತೊಂದರೆ ಇತ್ತು ನಮಗೆ. ಅತಿಥಿಗಳನ್ನು ಕರೆಯುವಾಗ ಏ ಮನೆಯಲ್ಲಿ ಹಬ್ಬ ಮಾಡಬೇಕ್ರಿ ಅಂತ ಬಹಳ ಜನ, ಸ್ನಾನ ಎಲ್ಲ ಮನೆಯಲ್ಲಿ ಮಾಡಬೇಕು, ಅಪ್ಪ ಅಮ್ಮ ಸ್ನಾನ ಮಾಡಿಸ್ಕೊಳ್ಳುವಾಗ ನಾವು ಬೇರೆ ಕಡೆ ಹೋಗೋಕ್ಕಾಗಲ್ಲ ಅಂತ. ಸ್ವಲ್ಪ ದೊಡ್ಡ ಮನಸ್ಸಿದ್ದವರಿಗೆ ಗೊತ್ತು ದೊಡ್ಡವರ ಜಾಗದಲ್ಲಿ ಸ್ನಾನ ಮಾಡುವುದು ಅಂದರೆ ಏನು ಅಂತ. ಅವರಿಬ್ಬರಿಗೆ ಅದು ಗೊತ್ತಿತ್ತು. ನಾನು ಕೇಳಿದ್ದೆ ಮೊದಲು ಅವರಿಗೆ, ಇಪ್ಪತ್ತನೇ ತಾರೀಕು ಹಬ್ಬ ಬಿಟ್ಟು ನಮ್ಮ ತೋಟಕ್ಕೆ ಬರೋಕ್ಕೆ ರೆಡಿ ಇದ್ದೀರಾ ಅಂತ. ಬೇರೇನೂ ಕೇಳಲಿಲ್ಲ, ಫಸ್ಟ್ ಕೇಳಿದ್ದೆ ಅದನ್ನು. ಯಾಕೆಂದರೆ ತೋಟಕ್ಕೆ ಬರೋದು ಅಂದ್ಕೂಡಲೇ ಇಪ್ಪತ್ತನೇ ತಾರೀಕು ದೀಪಾವಳಿ, ಸ್ನಾನದ ಹಬ್ಬ ಎಲ್ಲ ಎಲ್ಲ ಅಂದವರೇ ಹೆಚ್ಚು ನನಗೆ. ಆದರೆ ಇವರಿಬ್ಬರು ಹೇಳಿದರು, ನಮಗೆ ಆ ಗುರುಗಳ ಜಾಗದಲ್ಲಿ ಸ್ನಾನ ಆಗತ್ತೆ, ಖಂಡಿತ ಬರ್ತೀವಿ ಅಂತ. ಅಂಥ ದೊಡ್ಡ ಮನಸ್ಸಿನಿಂದ ಒಂದು ಮನೆ ಅನ್ನುವುದು ನಾವು ಕಟ್ಟಿಕೊಂಡ ಗೋಡೆ ಅಲ್ಲ, ಅದರ ಆಚೆಗೆ ಬಯಲಿನಲ್ಲಿರುವ ಮನೆ ಅದು ದೊಡ್ಡದು ಅಂತ ಸತ್ಯಕಾಮರು ಯಾವಾಗಲೂ ಹೇಳೋರು. ಯಾವಾಗ ಗೋಡೆಗಳನ್ನು ಒಡೀತೇವೋ ಆಗ ನಿಜವಾದ ಮನೆ ಅಂತ. ಮನೆ ಎಂದರೆ ಬಯಲನ್ನು ಚಿಕ್ಕದು ಮಾಡುವುದು ಅಂತ ಅವರು ಕೊಟ್ಟ ವ್ಯಾಖ್ಯಾನ. ಹಾಗಾಗಿ ಆ ಬಯಲಿಗೆ ಬಿದ್ದು ಇವರಿಬ್ಬರು ಬಂದಿದ್ದಾರೆ. ವೃತ್ತಿಯ ಉಪನ್ಯಾಸದ ಭಾಗ ಬೇರೆ, ಅವರ ನಡೆ ಬೇರೆ. ಒಬ್ಬರು ಫಿಸಿಕ್ಸ್ ಓದಿರ್ತಾರೆ, ಇನ್ಯಾರೋ ಸಂಸ್ಕೃತ ಅಧ್ಯಯನ ಮಾಡಿರ್ತಾರೆ, ಮತ್ತು ಅವರು ಜರ್ನಲಿಸಮ್ ಓದ್ತಾರೆ. ಆದರೆ ಅವರಿಗೆ ಆ ವೃತ್ತಿಯ ಭಾಗವೇ ಅವರ ಪ್ರವೃತ್ತಿ ಅಲ್ಲದ ಮತ್ತು ಸಂಸ್ಕೃತಿಗೆ ತಾವೇನಾದರೂ ಮಾಡಬೇಕನ್ನೋ ಹಸಿವಿದೆ. ಅಣ್ಣ ಮತ್ತು ತಂಗಿ ಇವತ್ತು ದೀಪಾವಳಿ ದಿನ ಅಪ್ಪಯ್ಯನ ಕುಟುಂಬದ ಭಾಗವಾಗಿ ನಮ್ಮ ಜೊತೆಗಿದ್ದೀರಿ. ನಮ್ಮ ಕುಟುಂಬಕ್ಕೆ ಇಬ್ಬರು ಸೇರ್ಪಡೆ ಆದರು ಅನ್ನುವ ಹಾಗೆ ಹೊಸ ಸದಸ್ಯರನ್ನು ನಾವು ತುಂಬ ಪ್ರೀತಿಯಿಂದ ಈ ತೋಟದ ಎಲ್ಲ ಭಕ್ತರ ಪರವಾಗಿ ನಿಮ್ಮನ್ನು ತುಂಬ ಪ್ರೀತಿಯಿಂದ ಬರಮಾಡಿಕೊಳ್ತೇನೆ. ನಮ್ಮ ಕಾರ್ಯಕ್ರಮಕ್ಕೆ ನಿರಂತರವಾಗಿ ನಮ್ಮ ಜೊತೆಗಿರುವವರು ಅನೇಕರು. ನಾನು ಅವರನ್ನು ವೈಯಕ್ತಿಕವಾಗಿ ಹೆಸರು ಹೇಳಿದರೆ ಇಲ್ಲಿರುವ ಎಲ್ಲರೂ ಅವರು. ಹಾಗಾಗಿ ನಾನು ಅವರು ಇವರು ಅಂತ ಬೊಟ್ಟು ಮಾಡಿ ಒಬ್ಬರಿಬ್ಬರನ್ನು ಹೇಳಲ್ಲ, ಪ್ರತಿಯೊಬ್ಬರೂ ಸೇರಿ ಇದು ಆಗಿದೆ. ಒಂದು ಜಗತ್ತು ನಿರ್ಮಾಣ ಕೂಡ ಎಲ್ಲದರ ಒಟ್ಟು ಸಮಷ್ಟಿಯ ಫಲ. ಹಾಗೆ ಪತ್ರಕರ್ತರಿದ್ದಾರೆ, ಅವರು ನಿರಂತರವಾಗಿ ನಮ್ಮ ಕಾರ್ಯಕ್ರಮ ಪೂರ್ವದಲ್ಲೂ ಪ್ರಕಟಿಸ್ತಾರೆ, ಕಾರ್ಯಕ್ರಮ ನಂತರ ನಮ್ಮನ್ನು ಅದನ್ನು ಛಾಪು ಹಾಕಿ ಬೇರೆ ಬೇರೆ ಕಡೆ ನಾವು ಮುಟ್ಟುವಂತೆ ಮಾಡ್ತಾರೆ. ಕಾರ್ಯಕ್ರಮಗಳು ನಡೆಯುವುದನ್ನು ಬೇರೆ ಬೇರೆ ದಿಕ್ಕುಗಳಿಂದ, ನಾನು ಈಗ ಅಕ್ಷಯ ಮತ್ತು ಏನು ಆದರ್ಶ ಅವರು ಮನೆ ಬಿಟ್ಟು ಬಂದರು ಅಂತ ಹೇಳಿದೆ ಅಲ್ಲ, ಹಾಗೆ ನೀವು ಕೂಡ ನಿಮ್ಮ ಹಬ್ಬ ನಿಮ್ಮ ಹರಿದಿನಗಳನ್ನು ಬಿಟ್ಟು ಎಷ್ಟೋ ಜನ ನಿನ್ನೆಯಿಂದ ಇಲ್ಲಿ ವಸತಿ ಇದ್ದಾರೆ. ಒಂದು ಎಂಬತ್ತು ಜನ ನಮ್ಮ ಜೊತೆಗೆ ನಿನ್ನೆ ಮೊನ್ನೆಗಳಿಂದ ಬಂದು ನಮ್ಮ ಕುಟುಂಬದ ಭಾಗವಾಗಿ ನಮ್ಮ ಜೊತೆಗೆ ಸ್ನಾನ ಮಾಡಿದ್ದಾರೆ. ಇದು ಅಪ್ಪಯ್ಯನ ಆಶೀರ್ವಾದ ಅಂತ ನಾವು ಭಾವಿಸ್ತೇವೆ. ಇವತ್ತು ನಿಮ್ಮ ನಿಮ್ಮ ಮನೆಗಳಲ್ಲಿ ಹಬ್ಬ ಇದ್ದರೂ ಕೂಡ ನೀವು ಅಷ್ಟು ಜನ ಅದನ್ನೆಲ್ಲ ಬಿಟ್ಟು ಬಂದಿದ್ದೀರಿ. ಆ ಭಾಗವನ್ನು ಕೂಡ ನಾನು ತುಂಬ ಗೌರವದಿಂದ ಭಕ್ತಿಯಿಂದ ನಮಿಸಿ ನಿಮ್ಮನ್ನು ಕೂಡ ಅತ್ಯಂತ ಪ್ರೀತಿಯಿಂದ ನಮ್ಮ ತೋಟಕ್ಕೆ ಬರಮಾಡಿಕೊಳ್ತೇನೆ. ನಿತ್ಯ ನಿರಂತರ ಈ ಪ್ರೀತಿ ಇರಲಿ ಅಂತ ಕೇಳಿಕೊಳ್ತಾ, ಮೊದಲಿಗೆ ಇವತ್ತು ಶ್ರೀ ಮಲ್ಲೇಪುರಂ ಜಿ ವೆಂಕಟೇಶ್ ಅವರು ಅವರು ಸಾಹಿತ್ಯದಲ್ಲಿ ಗಣಪತಿ ಹೇಗೆ ಮತ್ತು ಎಲ್ಲೆಲ್ಲಿ ಯಾವ ರೀತಿ ಪ್ರಕಟವಾಗ್ತಾನೆ ಅನ್ನುವ ವಿಷಯವಾಗಿ ತಮ್ಮ ಮಾತನಾಡಬೇಕು ಅಂತ ಪ್ರಾರ್ಥಿಸಿಕೊಳ್ತೇನೆ.